ಕೊಪ್ಪಳ ಬಂದ್ನಿಂದಾಗಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ನಗರ ಬಂದ್ಗೆ ಕರೆ ನೀಡಲಾಗಿದೆ. ಬಸ್ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪರೀಕ್ಷೆ ಇದ್ದಾಗ ಬಸ್ ಬಿಡದಿದ್ರೆ ಹೇಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಿನಗೆ ಎಕ್ಸಾಮ್ ಬರೆಯಕ್ ಕೊಟ್ರ ಬಾಬಾ ಸಾಹೇಬ್ರು.
ಹೌದು ಅಂಕಲ್, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ.
ಹೌದು, ನೀನ್ ಆಲ್ಟರ್ನೇಟ್ ಮಾಡಕ್ಕೆ
ಎಂಟು ದಿನ ಮುಂಚೆ ಹೇಳಿ ಅಮ್ಮ, ಅಮ್ಮ ಎಂಟು ದಿನ ಮುಂಚೆ ಹೇಳಿ, ಕೈ ಮುಗಿತ ಕೈ ಮುಗಿತ ಆಟ.
ಮುಂಚೆಗೆ ಹೇಳಿ ಅಮ್ಮ.
ಸರಿ ಅಮ್ಮ, ಮತ್ತೆ ಏನೈತೆ ಹಂಗ ಅಮ್ಮ?
ಏನಿಲ್ಲ ಏನಿಲ್ಲ ಇಲ್ಲ.
ಅಲಾಟ್ಮೆಂಟ್ ಮಾಡೋದಂತ ಬಂದ್ ಮಾಡೋದು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹಿರಯ್ಯ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಂದ್ ಮಾಡೋದು ತಮ್ಮ ಬೇಡಿಕೆ ಈಡೇರಿಕೆಗೆ, ಹಾಗಂದ ಮಾತ್ರಕ್ಕೆ ಬೇರೆಯವ್ರಿಗೆ ತೊಂದರೆ ಆಗ್ಬೇಕು ಅಂತಿಲ್ಲ. ಆ ವಿದ್ಯಾರ್ಥಿನಿ ಮನವಿ ಮಾಡ್ಕೊಳ್ತಿದ್ದಾರೆ, ಆದ್ರೆ ಅವಳನ್ನೇ ಕನ್ವಿನ್ಸ್ ಮಾಡೋ ಪ್ರಯತ್ನ. ಹಿರಯ್ಯ, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸ್ಮಿತಾ, ಏನು ಕೇಂದ್ರ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಏನು ಇವತ್ತು ಕೊಪ್ಪಳ ಬಂದ್ ಕರೆ ಏನನ್ನ ನೀಡಿದ್ದಾರೆ. ಇದು ಇವತ್ತು ಏನಂತಂದ್ರೆ ಸಂಪೂರ್ಣವಾಗಿ ಬಸ್ ಅನ್ನ ಬಂದ್ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ರೀತಿ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕಡೆ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಮತ್ತೆ ಕಾಲೇಜುಗಳಿಗೆ ಸರ್ಕಾರದಿಂದ ರಜೆ ಘೋಷಣೆ ಮಾಡಿಲ್ಲ, ಮತ್ತೆ ಕೆಲವಷ್ಟು ಪರೀಕ್ಷೆಗಳು ಕೂಡ ಇವತ್ತು ನಡೀತಾ ಇದಾವೆ. ಈ ಹಿನ್ನೆಲೆಯಲ್ಲಿ ಏನು ಸಾಕಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಏನು ಪರೀಕ್ಷಾರ್ಥಿಗಳು ಕೂಡ ಬೇರೆ ಬೇರೆ ಕಡೆಯಿಂದ ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಸಾಕಷ್ಟು ರೀತಿಯ ತೊಂದರೆ ಆಗ್ತದೆ. ಯಾಕಂದ್ರೆ ಯಾವುದೇ ರೀತಿ ಸಾರಿಗೆ ಸಂಪರ್ಕ ಸಿಗ್ತಾ ಇಲ್ಲ. ಕೊಪ್ಪಳ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಇವತ್ತೇನಂದ್ರೆ ಗದಗದಿಂದ ಬಂದಂತಹ ವಿದ್ಯಾರ್ಥಿಗಳು ಹೊಸಪೇಟೆಗೆ ತೆರಳಬೇಕಾಗಿತ್ತು. ಆದ್ರೆ ಬಸ್ನ ಬಸ್ ಅನ್ನ ಕೊಪ್ಪಳದಲ್ಲಿ ಏನಂದ್ರೆ ಬಸ್ ಅನ್ನ ಸ್ಟಾಪ್ ಮಾಡಿ ಅದರಲ್ಲಿ ಇರುವಂತಹ ಪ್ರಯಾಣಿಕರನ್ನೆಲ್ಲ ಕೆಳಗಡೆ ಇಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ವಿದ್ಯಾರ್ಥಿನಿ ಇಲ್ಲಿ ಏನು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಮನವಿಯನ್ನ ಮಾಡ್ತಾರೆ. ಯಾಕಂದ್ರೆ ನಾವು ಮುಂದೆ ಹೋಗ್ಬೇಕು, ನಮ್ಮ ಪರೀಕ್ಷೆ ಇದೆ ಅನ್ನುವಂತ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ವಿದ್ಯಾರ್ಥಿನಿಯ ಮನವಿಗೆ ಯಾವುದೇ ರೀತಿಯ ಒಂದು ಸ್ಪಂದನೆಯನ್ನ ಇಲ್ಲಿರುವಂತಹ ಆಯೋಜಕರು ಕೊಡಲ್ಲ. ಹೀಗಾಗಿ ಏನಂದ್ರೆ ಆ ಒಂದು ತೀವ್ರವಾದಂತಹ ಅಸಮಾಧಾನವನ್ನು ಹೊರಹಾಕ್ತಾರೆ. ಯಾಕಂದ್ರೆ ನೀವು ನಿಮ್ಮ ಬೇಡಿಕೆಗಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ರಿ, ಅದರಿಂದ ಬೇರೆದವರಿಗೆ ಯಾಕೆ ಈ ರೀತಿಯ ತೊಂದರೆಯನ್ನ ಕೊಡ್ತೀರಿ ಅನ್ನುವಂತ ಒಂದು ಅಸಮಾಧಾನವನ್ನ ಹೊರಹಾಕ್ತಾರೆ. ಆದ್ರೆ ಈ ಅಸಮಾಧಾನ ಹೊರಹಾಕಿದ್ರು ಕೂಡ ಇಲ್ಲಿರುವಂತಹ ಆಯೋಜಕರು ಯಾವುದೇ ರೀತಿ ಒಂದು ಮನ್ನಣೆಯನ್ನ ಕೊಡದೆ ಆ ವಿದ್ಯಾರ್ಥಿನಿಗೆ ಒಂದು ರೀತಿ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ಈ ಒಂದು ಘಟನೆ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು ಸ್ಮಿತಾ. ಇಲ್ಲಿ
ಧನ್ಯವಾದ ಹಿರಯ್ಯ ಮಾಹಿತಿಗಾಗಿ. ಕೊಪ್ಪಳ ಬಂದ್ನಿಂದಾಗಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ನಗರ ಬಂದ್ಗೆ ಕರೆ ನೀಡಲಾಗಿದೆ. ಬಸ್ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪರೀಕ್ಷೆ ಇದ್ದಾಗ ಬಸ್ ಬಿಡದಿದ್ರೆ ಹೇಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಿನಗೆ ಎಕ್ಸಾಮ್ ಬರೆಯಕ್ ಕೊಟ್ರ ಬಾಬಾ ಸಾಹೇಬ್ರು.
ಹೌದು ಅಂಕಲ್, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ.
ಹೌದು, ನೀನ್ ಆಲ್ಟರ್ನೇಟ್ ಮಾಡಕ್ಕೆ
ಎಂಟು ದಿನ ಮುಂಚೆ ಹೇಳಿ ಅಮ್ಮ, ಅಮ್ಮ ಎಂಟು ದಿನ ಮುಂಚೆ ಹೇಳಿ, ಕೈ ಮುಗಿತ ಕೈ ಮುಗಿತ ಆಟ.
ಮುಂಚೆಗೆ ಹೇಳಿ ಅಮ್ಮ.
ಸರಿ ಅಮ್ಮ, ಮತ್ತೆ ಏನೈತೆ ಹಂಗ ಅಮ್ಮ?
ಏನಿಲ್ಲ ಏನಿಲ್ಲ ಇಲ್ಲ.
ಅಲಾಟ್ಮೆಂಟ್ ಮಾಡೋದನ್ನ ಬಂದ್ ಮಾಡೋದು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಈರಯ್ಯ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಂದ್ ಮಾಡೋದು ತಮ್ಮ ಬೇಡಿಕೆ ಈಡೇರಿಕೆಗೆ, ಹಾಗಂದ ಮಾತ್ರಕ್ಕೆ ಬೇರೆಯವ್ರಿಗೆ ತೊಂದರೆ ಆಗ್ಬೇಕು ಅಂತಿಲ್ಲ. ಆ ವಿದ್ಯಾರ್ಥಿನಿ ಮನವಿ ಮಾಡ್ಕೊಳ್ತಿದ್ದಾರೆ, ಆದ್ರೆ ಅವಳನ್ನೇ ಕನ್ವಿನ್ಸ್ ಮಾಡೋ ಪ್ರಯತ್ನ. ಈರಯ್ಯ, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸ್ಮಿತಾ, ಏನು ಕೇಂದ್ರ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಏನು ಇವತ್ತು ಕೊಪ್ಪಳ ಬಂದ್ ಕರೆ ಏನನ್ನ ನೀಡಿದ್ದಾರೆ. ಇದು ಇವತ್ತು ಏನಂತಂದ್ರೆ ಸಂಪೂರ್ಣವಾಗಿ ಬಸ್ ಅನ್ನ ಬಂದ್ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ರೀತಿ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕಡೆ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಮತ್ತೆ ಕಾಲೇಜುಗಳಿಗೆ ಸರ್ಕಾರದಿಂದ ರಜೆ ಘೋಷಣೆ ಮಾಡಿಲ್ಲ, ಮತ್ತೆ ಕೆಲವಷ್ಟು ಪರೀಕ್ಷೆಗಳು ಕೂಡ ಇವತ್ತು ನಡೀತಾ ಇದಾವೆ. ಈ ಹಿನ್ನೆಲೆಯಲ್ಲಿ ಏನು ಸಾಕಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಏನು ಪರೀಕ್ಷಾರ್ಥಿಗಳು ಕೂಡ ಬೇರೆ ಬೇರೆ ಕಡೆಯಿಂದ ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಸಾಕಷ್ಟು ರೀತಿಯ ತೊಂದರೆ ಆಗ್ತದೆ. ಯಾಕಂದ್ರೆ ಯಾವುದೇ ರೀತಿ ಸಾರಿಗೆ ಸಂಪರ್ಕ ಸಿಗ್ತಾ ಇಲ್ಲ. ಕೊಪ್ಪಳ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಇವತ್ತೇನಂದ್ರೆ ಗದಗದಿಂದ ಬಂದಂತಹ ವಿದ್ಯಾರ್ಥಿಗಳು ಹೊಸಪೇಟೆಗೆ ತೆರಳಬೇಕಾಗಿತ್ತು. ಆದ್ರೆ ಬಸ್ನ ಬಸ್ ಅನ್ನ ಕೊಪ್ಪಳದಲ್ಲಿ ಏನಂದ್ರೆ ಬಸ್ ಅನ್ನ ಸ್ಟಾಪ್ ಮಾಡಿ ಅದರಲ್ಲಿ ಇರುವಂತಹ ಪ್ರಯಾಣಿಕರನ್ನೆಲ್ಲ ಕೆಳಗಡೆ ಇಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಇಲ್ಲಿ ಏನು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಮನವಿಯನ್ನ ಮಾಡ್ತಾರೆ. ಯಾಕಂದ್ರೆ ನಾವು ಮುಂದೆ ಹೋಗ್ಬೇಕು, ನಮ್ಮ ಪರೀಕ್ಷೆ ಇದೆ ಅನ್ನುವಂತ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ವಿದ್ಯಾರ್ಥಿನಿಯ ಮನವಿಗೆ ಯಾವುದೇ ರೀತಿಯ ಒಂದು ಸ್ಪಂದನೆಯನ್ನ ಇಲ್ಲಿರುವಂತಹ ಆಯೋಜಕರು ಕೊಡಲ್ಲ. ಹೀಗಾಗಿ ಏನಂದ್ರೆ ಆ ಒಂದು ತೀವ್ರವಾದಂತಹ ಅಸಮಾಧಾನವನ್ನು ಹೊರಹಾಕ್ತಾರೆ. ಯಾಕಂದ್ರೆ ನೀವು ನಿಮ್ಮ ಬೇಡಿಕೆಗಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ರಿ, ಅದರಿಂದ ಬೇರೆದವರಿಗೆ ಯಾಕೆ ಈ ರೀತಿಯ ತೊಂದರೆಯನ್ನ ಕೊಡ್ತೀರಿ ಅನ್ನುವಂತ ಒಂದು ಅಸಮಾಧಾನವನ್ನ ಹೊರಹಾಕ್ತಾರೆ. ಆದ್ರೆ ಈ ಅಸಮಾಧಾನ ಹೊರಹಾಕಿದ್ರು ಕೂಡ ಇಲ್ಲಿರುವಂತಹ ಆಯೋಜಕರು ಯಾವುದೇ ರೀತಿ ಒಂದು ಮನ್ನಣೆಯನ್ನ ಕೊಡದೆ ಆ ವಿದ್ಯಾರ್ಥಿನಿಗೆ ಒಂದು ರೀತಿ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ಈ ಒಂದು ಘಟನೆ ಆ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು ಸ್ಮಿತಾ. ಇಲ್ಲಿ
ಧನ್ಯವಾದ ಈರಯ್ಯ ಮಾಹಿತಿಗಾಗಿ. ಕೊಪ್ಪಳ ಬಂದ್ನಿಂದಾಗಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ನಗರ ಬಂದ್ಗೆ ಕರೆ ನೀಡಲಾಗಿದೆ. ಬಸ್ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪರೀಕ್ಷೆ ಇದ್ದಾಗ ಬಸ್ ಬಿಡದಿದ್ರೆ ಹೇಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಿನಗೆ ಎಕ್ಸಾಮ್ ಬರೆಯಕ್ ಕೊಟ್ರ ಬಾಬಾ ಸಾಹೇಬ್ರು.
ಹೌದು ಅಂಕಲ್, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ.
ಇರ್ಲಮ್ಮ, ಆದ್ರೆ ಎಂಟು ಎಂಟು ದಿನ ಮುಂಚೆ ಹೇಳಿ ಅಮ್ಮ, ಅಮ್ಮ ಎಂಟು ದಿನ ಮುಂಚೆ ಹೇಳಿ, ಕೈ ಮುಗಿತ.
ಹೌದು, ನೀನ್ ಆಲ್ಟರ್ನೇಟ್ ಮಾಡಕ್ ಬೇಕಮ್ಮ. ಎಂಟು ದಿನ ಮುಂಚೆ ಹೇಳಮ್ಮ.
ನೀ ಸಣ್ಣ ಕೇಳಿದ್ರೆ ಕೈ ಮುಗಿತ ಆಟ.
ಕಷ್ಟ ಅಂಕಲ್ ಅದು.
ಸರಿ ಅಮ್ಮ, ಮತ್ತೆ ಏನೈತೆ ಹಂಗ ಅಮ್ಮ?
ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ.
ಅಲಾಟ್ಮೆಂಟ್ ಮಾಡೋದನ್ನ ಬಂದ್ ಮಾಡೋದು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಈರಯ್ಯ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಂದ್ ಮಾಡೋದು ತಮ್ಮ ಬೇಡಿಕೆ ಈಡೇರಿಕೆಗೆ, ಹಾಗಂದ ಮಾತ್ರಕ್ಕೆ ಬೇರೆಯವ್ರಿಗೆ ತೊಂದರೆ ಆಗ್ಬೇಕು ಅಂತಿಲ್ಲ. ಆ ವಿದ್ಯಾರ್ಥಿನಿ ಮನವಿ ಮಾಡ್ಕೊಳ್ತಿದ್ದಾರೆ, ಆದ್ರೆ ಅವಳನ್ನೇ ಕನ್ವಿನ್ಸ್ ಮಾಡೋ ಪ್ರಯತ್ನ. ಈರಯ್ಯ, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸ್ಮಿತಾ, ಏನು ಕೇಂದ್ರ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಏನು ಇವತ್ತು ಕೊಪ್ಪಳ ಬಂದ್ ಕರೆ ಏನನ್ನ ನೀಡಿದ್ದಾರೆ. ಇದು ಇವತ್ತು ಏನಂತಂದ್ರೆ ಸಂಪೂರ್ಣವಾಗಿ ಬಸ್ ಅನ್ನ ಬಂದ್ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ರೀತಿ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕಡೆ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಮತ್ತೆ ಕಾಲೇಜುಗಳಿಗೆ ಸರ್ಕಾರದಿಂದ ರಜೆ ಘೋಷಣೆ ಮಾಡಿಲ್ಲ, ಮತ್ತೆ ಕೆಲವಷ್ಟು ಪರೀಕ್ಷೆಗಳು ಕೂಡ ಇವತ್ತು ನಡೀತಾ ಇದಾವೆ. ಈ ಹಿನ್ನೆಲೆಯಲ್ಲಿ ಏನು ಸಾಕಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಏನು ಪರೀಕ್ಷಾರ್ಥಿಗಳು ಕೂಡ ಬೇರೆ ಬೇರೆ ಕಡೆಯಿಂದ ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಸಾಕಷ್ಟು ರೀತಿಯ ತೊಂದರೆ ಆಗ್ತದೆ. ಯಾಕಂದ್ರೆ ಯಾವುದೇ ರೀತಿ ಸಾರಿಗೆ ಸಂಪರ್ಕ ಸಿಗ್ತಾ ಇಲ್ಲ.
ಕೊಪ್ಪಳ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಇವತ್ತೇನಂದ್ರೆ ಗದಗದಿಂದ ಬಂದಂತಹ ವಿದ್ಯಾರ್ಥಿಗಳು ಹೊಸಪೇಟೆಗೆ ತೆರಳಬೇಕಾಗಿತ್ತು. ಆದ್ರೆ ಬಸ್ನ ಬಸ್ ಅನ್ನ ಕೊಪ್ಪಳದಲ್ಲಿ ಏನಂದ್ರೆ ಬಸ್ ಅನ್ನ ಸ್ಟಾಪ್ ಮಾಡಿ ಅದರಲ್ಲಿ ಇರುವಂತಹ ಪ್ರಯಾಣಿಕರನ್ನೆಲ್ಲ ಕೆಳಗಡೆ ಇಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ವಿದ್ಯಾರ್ಥಿನಿ ಇಲ್ಲಿ ಏನು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಮನವಿಯನ್ನ ಮಾಡ್ತಾರೆ. ಯಾಕಂದ್ರೆ ನಾವು ಮುಂದೆ ಹೋಗ್ಬೇಕು, ನಮ್ಮ ಪರೀಕ್ಷೆ ಇದೆ ಅನ್ನುವಂತ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ವಿದ್ಯಾರ್ಥಿನಿಯ ಮನವಿಗೆ ಯಾವುದೇ ರೀತಿಯ ಒಂದು ಸ್ಪಂದನೆಯನ್ನ ಇಲ್ಲಿರುವಂತಹ ಆಯೋಜಕರು ಕೊಡಲ್ಲ. ಹೀಗಾಗಿ ಏನಂದ್ರೆ ಆ ಒಂದು ತೀವ್ರವಾದಂತಹ ಅಸಮಾಧಾನವನ್ನು ಹೊರಹಾಕ್ತಾರೆ. ಯಾಕಂದ್ರೆ ನೀವು ನಿಮ್ಮ ಬೇಡಿಕೆಗಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ರಿ, ಅದರಿಂದ ಬೇರೆದವರಿಗೆ ಯಾಕೆ ಈ ರೀತಿಯ ತೊಂದರೆಯನ್ನ ಕೊಡ್ತೀರಿ ಅನ್ನುವಂತ ಒಂದು ಅಸಮಾಧಾನವನ್ನ ಹೊರಹಾಕ್ತಾರೆ. ಆದ್ರೆ ಈ ಅಸಮಾಧಾನ ಹೊರಹಾಕಿದ್ರು ಕೂಡ ಇಲ್ಲಿರುವಂತಹ ಆಯೋಜಕರು ಯಾವುದೇ ರೀತಿ ಒಂದು ಮನ್ನಣೆಯನ್ನ ಕೊಡದೆ ಆ ವಿದ್ಯಾರ್ಥಿನಿಗೆ ಒಂದು ರೀತಿ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ಈ ಒಂದು ಘಟನೆ ಆ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು ಸ್ಮಿತಾ. ಇಲ್ಲಿ.
ಧನ್ಯವಾದ ಈರಯ್ಯ ಮಾಹಿತಿಗಾಗಿ. ಕೊಪ್ಪಳ ಬಂದ್ನಿಂದಾಗಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ನಗರ ಬಂದ್ಗೆ ಕರೆ ನೀಡಲಾಗಿದೆ. ಬಸ್ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪರೀಕ್ಷೆ ಇದ್ದಾಗ ಬಸ್ ಬಿಡದಿದ್ರೆ ಹೇಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಿನಗೆ ಎಕ್ಸಾಮ್ ಬರೆಯಕ್ ಕೊಟ್ರ ಬಾಬಾ ಸಾಹೇಬ್ರು.
ಹೌದು ಅಂಕಲ್, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ.
ಇರ್ಲಮ್ಮ, ಆದ್ರೆ ಎಂಟು ಎಂಟು ದಿನ ಮುಂಚೆ ಹೇಳಿ ಅಮ್ಮ.
ಹೌದು, ನೀನ್ ಆಲ್ಟರ್ನೇಟ್ ಮಾಡಕ್ಕೇಬೇಕಮ್ಮ.
ಅಮ್ಮ, ಎಂಟು ದಿನ ಮುಂಚೆ ಹೇಳಿ, ಕೈ ಮುಗಿತ.
ಎಂಟು ದಿನ ಮುಂಚೆ ಹೇಳಮ್ಮ.
ನೀ ಸಣ್ಣ ಕೇಳಿದ್ರೆ ಕೈ ಮುಗಿತ ನಿಂಗೆ ಆಟ.
ಕಷ್ಟ ಅಂಕಲ್ ಅದು.
ಸರಿ ಅಮ್ಮ, ಮತ್ತೆ ಏನೈತೆ ಹಂಗ ಅಮ್ಮ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಅಲಾಟ್ಮೆಂಟ್ ಮಾಡೋದನ್ನ ಬಂದ್ ಮಾಡತ್ತೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಈರಯ್ಯ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಂದ್ ಮಾಡೋದು ತಮ್ಮ ಬೇಡಿಕೆ ಈಡೇರಿಕೆಗೆ, ಹಾಗಂದ ಮಾತ್ರಕ್ಕೆ ಬೇರೆಯವ್ರಿಗೆ ತೊಂದರೆ ಆಗ್ಬೇಕು ಅಂತಿಲ್ಲ. ಆ ವಿದ್ಯಾರ್ಥಿನಿ ಮನವಿ ಮಾಡ್ಕೊಳ್ತಿದ್ದಾರೆ, ಆದ್ರೆ ಅವಳನ್ನೇ ಕನ್ವಿನ್ಸ್ ಮಾಡೋ ಪ್ರಯತ್ನ.